ಪ್ರೀತಿ ಮಾಯೆ ಹುಷಾರು, ಕಣ್ಣೀರ್ ಮಾರೋ ಬಜಾರು ಅಂತ ದುನಿಯಾದಲ್ಲಿರೋ ಸಿನಿಮಾದಲ್ಲಿ ಬರೆದಿರೋ ಈ ಹಾಡು ಇಲ್ಲೊಬ್ಬ ಹುಡುಗಿ ಜೀವನದಲ್ಲೂ ನಿಜವಾಗಿತ್ತು. ಮನೆಯವರು ನೋಡಿದ್ದ ಹುಡುಗನ ಜೊತೆ ಮದುವೆ ಫಿಕ್ಸ್ ಆಗಿತ್ತು. ಮ್ಯಾಚಿಂಗ್ ಬ್ಲೌಸ್ ತರ್ತೀನಿ ಅಂತ ಮನೆ ಬಿಟ್ಟು ಹೋದವಳು ಅವನ ಜೊತೆ ಪರಾರಿಯಾಗಿದ್ಲು. ಕೊನೆಗೆ ಅವಳ ಜೀವನ ಹರಿದು ಊರ್ಬಾಗ್ಲಾಗಿತ್ತು. ಇವಳ ಹೆಸರು ರಶ್ಮಿ. ಇಪ್ಪತ್ತೈದು ವರ್ಷದವಳಾಗಿದ್ದ ಈಕೆ ನೋಡೋಕೆ ಶಕೀಲಾ ಮೂರನೇ ತಂಗಿ ತರಾನೇ ಇದ್ಲು. ತಮಿಳುನಾಡಿನ ತೇನ್ಕಾಸಿ ಜಿಲ್ಲೆಯವಳಾದ ಈಕೆಗೆ ಇಪ್ಪತ್ತೈದು ವರ್ಷದ ವೆಂಕಟೇಶ್ ಅನ್ನೋ ಅದೇ ಊರಿನ ವ್ಯಕ್ತಿ ಜೊತೆ ಮದುವೆ ನಿಶ್ಚಯವಾಗಿತ್ತು. ಈ ವೆಂಕಟೇಶನಿಗೆ ವಿನೋದ್ ಅನ್ನೋ ಒಬ್ಬ ತಮ್ಮ ಸಹ ಇದ್ದ. ಈ ವಿನೋದ್ ಅನ್ನೋ ಹೆಸರನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಈ ಸ್ಟೋರಿಯ ಮುಖ್ಯ ವ್ಯಕ್ತಿ ಇವನೇ. ರಶ್ಮಿ ಮತ್ತು ವೆಂಕಟೇಶ್ ಸಂಬಂಧಿಗಳೇ ಆಗಿದ್ರು. ಮನೆಯಲ್ಲಿ ದೊಡ್ಡವರೆಲ್ಲ ಸೇರಿ ಇಬ್ಬರಿಗೆ ಮದುವೆ ಮಾಡಬೇಕು ಅಂತ ತೀರ್ಮಾನಿಸಿದ್ರು. ಇದಕ್ಕೆ ಹುಡುಗ ಹುಡುಗಿ ಕೂಡ ಒಪ್ಕೊಂಡಿದ್ರು. ಹುಡುಗ ಹುಡುಗಿ ಒಪ್ಪಿದ ಮೇಲೆ ಇನ್ನೇನಿದೆ ಅಂತ ದೊಡ್ಡೋರಿಂದ ಹಿಡಿದು ಚಿಕ್ಕೋರ್ವರೆಗೂ ಮದುವೆ ತಯಾರಿಯಲ್ಲಿ ಬ್ಯುಸಿಯಾಗಿ ಹೋದ್ರು. ಇಬ್ಬರಿಗೂ ಒಂದು ದಿನ ನಿಶ್ಚಿತಾರ್ಥ ಮಾಡಿ ಮದುವೆ ಡೇಟ್ ನ ಕೂಡ ಫಿಕ್ಸ್ ಮಾಡಿ ವೆಡ್ಡಿಂಗ್ ಕಾರ್ಡ್ ಕೂಡ ರೆಡಿ ಮಾಡ್ಕೊಂಡ್ರು. ಮದುವೆಗೆ ಎರಡು ವಾರ ಮೊದಲು ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಎಲ್ಲರನ್ನ ಮದುವೆಗೆ ಆಹ್ವಾನ ಮಾಡೋದಕ್ಕೆ ಶುರು ಮಾಡಿದ್ರು. ಹೀಗೆ ಆಹ್ವಾನ ಪತ್ರಿಕೆ ಸಿಕ್ಕ ಕೂಡಲೇ ತುಂಬಾ ಹತ್ತಿರದವರೆಲ್ಲ ನಾಲ್ಕು ದಿನ ಮೊದಲೇ ಹುಡುಗಿ ಮನೆಗೆ ಬಂದು ಮದುವೆ ಕೆಲಸ ಮಾಡೋದಕ್ಕೆ ಸಹಾಯ ಮಾಡಿದ್ರು. ಇನ್ನೇನು ಮದುವೆಗೆ ಎರಡು ದಿನ ಅಷ್ಟೇ ಬಾಕಿ ಇತ್ತು. ಮದುವೆಗೆ ಮಾಡಬೇಕಾದ ಎಲ್ಲ ಸಿದ್ಧತೆಗಳು ಜೋರಾಗಿ ನಡೀತಿದ್ವು. ಆಗ್ಲೇ ಮದುವೆಗೆ ಬಂದವರಿಗೆಲ್ಲ ಒಂದು ದೊಡ್ಡ ಶಾಕ್ ಆದಿತ್ತು. ಯಾಕಂದ್ರೆ ಮದುವೆಗೆ ಎರಡು ದಿನ ಬಾಕಿ ಇರುವಾಗ್ಲೇ ಮದುವೆ ಹೆಣ್ಣು ರಶ್ಮಿ ನಾಪತ್ತೆಯಾಗಿದ್ಲು. ಮ್ಯಾಚಿಂಗ್ ಬ್ಲೌಸ್ ತರ್ತೀನಿ ಅಂತ ಹೋದವಳು ಮನೆಯಿಂದ ಪರಾರಿಯಾಗಿದ್ಲು. ಹುಡುಗಿ ಕಾಣ್ತಿಲ್ಲ ಅನ್ನೋ ವಿಚಾರ ಗೊತ್ತಾಗ್ತಿದ್ದಂತೆ ಎಲ್ರಿಗೂ ಆಘಾತವಾಗಿತ್ತು. ಎಲ್ಲೋದ್ಲು ಅಂತ ಆಕೆನ ಹುಡುಕೋಕೆ ಶುರು ಮಾಡಿದ್ರು. ಆದ್ರೆ ಎಲ್ಲೂ ಆಕೆ ಪತ್ತೆಯಾಗಿರ್ಲಿಲ್ಲ. ಇದರಿಂದ ಬೇಸತ್ತ ರಶ್ಮಿ ತಂದೆ ನನ್ನ ಮಗಳು ಕಾಣ್ತಿಲ್ಲ ಅಂತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ತನಿಖೆ ಶುರು ಮಾಡಿದ ಪೊಲೀಸರಿಗೆ ರಶ್ಮಿ ಆಗಸ್ಟ್ ಮೂವತ್ತರ ಮಧ್ಯಾಹ್ನ ರಾಮ್ಕುಮಾರ್ ಅನ್ನೋ ವ್ಯಕ್ತಿ ಜೊತೆ ಹೋಗಿದ್ಲು ಅನ್ನೋದು ಗೊತ್ತಾಗಿತ್ತು. ಇನ್ನು ರಶ್ಮಿ ಮತ್ತೆ ರಾಮ್ ನಡುವೆ ಲವ್ ಇತ್ತು. ಮದುವೆ ಇಷ್ಟ ಇಲ್ಲದ ಕಾರಣ ಇಬ್ರು ಓಡ್ ಹೋಗಿದ್ದಾರೆ ಅನ್ನೋದು ಪೊಲೀಸರಿಗೆ ಸಿಕ್ಕ ಮಾಹಿತಿಯಾಗಿತ್ತು. ಇದೇ ವಿಚಾರವನ್ನ ಹುಡುಗಿ ಮನೆಯವರಿಗೆ ಹೇಳಿದ್ರು. ವರನ ಮನೆಯವರ ಮುಂದೆ ಮಗಳ ಲವ್ ವಿಚಾರ ಹೇಳಿದ್ರಿಂದ ಹುಡುಗಿ ತಂದೆ ತಾಯಿ ಅವಮಾನಕ್ಕೆ ಒಳಗಾಗಿದ್ರು. ಲವ್ ವಿಚಾರ ಗೊತ್ತಾಗ್ತಿದ್ದಂತೆ ಮದುವೆ ಗಂಡು ವೆಂಕಟೇಶ್ ಕೋಪ ನೆತ್ತಿಗೇರಿತ್ತು. ಮದುವೆ ಮಂಟಪದವರೆಗೂ ಬರೋವರೆಗೂ ಸುಮ್ನಿದ್ದ ನಿಮ್ಮ ಮಗಳು ಎರಡು ದಿನ ಮೊದಲು ಓಡ್ ಹೋಗಿ ನಮಗೆ ಅವಮಾನ ಮಾಡ್ತಾಳ ಅಂತ ಹುಡುಗಿ ಮನೆಯವರನ್ನ ಬಾಯಿಗೆ ಬಂದಂಗೆ ಬೈದಿದ್ರು. ಮಗಳು ಎಂತವಳು, ಏನ್ ಮಾಡ್ತಿದ್ದಾಳೆ, ಮದುವೆ ಇಷ್ಟ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ದೆ ಮದುವೆ ಫಿಕ್ಸ್ ಮಾಡಿದ್ರಲ್ಲ, ನಿಮ್ದೇ ದೊಡ್ಡ ತಪ್ಪು ಅಂತ ಮುಖಕ್ಕೆ ಕ್ಯಾಕರಿಸಿ ಉಗ್ದಿದ್ರು. ಇಷ್ಟಕ್ಕೆ ಸುಮ್ನಾಗದೆ ಅವರ ಸಂಬಂಧದಲ್ಲಿ ಒಂದು ಹುಡುಗಿನ ಒಪ್ಸಿ ಅದೇ ಮುಹೂರ್ತದಲ್ಲಿ ವೆಂಕಟೇಶ ಮದುವೆಯಾಗಿದ್ದ. ಮಗಳು ಮಾಡಿದ ಘನಂದಾರಿ ಕೆಲಸಕ್ಕೆ ಒಂದೇ ಒಂದು ಮಾತು ಸಹ ಆಡೋಕೆ ಆಗದೆ ಅಸಹಾಯಕರಾಗಿ ನಿಂತಿದ್ರು ರಶ್ಮಿ ತಂದೆ ತಾಯಿ. ಮಗಳಿಗೆ ನಿಜವಾಗ್ಲೂ ಲವ್ ಇತ್ತ, ಅವಳು ಬೇರೆ ಹುಡುಗನನ್ನ ಇಷ್ಟಪಡ್ತಿದ್ಲ ಅನ್ನೋ ವಿಚಾರ ತಿಳ್ಕೊಳ್ಳೋಕೆ ಮುಂದಾಗಿದ್ರು ರಶ್ಮಿ ಕುಟುಂಬಸ್ಥರು. ರಶ್ಮಿ ಫ್ರೆಂಡ್ಸ್ನ ಭೇಟಿ ಮಾಡಿದಾಗ ಅವಳು ನಿಜವಾಗ್ಲೂ ರಾಮ್ಕುಮಾರ್ ಅನ್ನೋ ಹುಡುಗನನ್ನ ಇಷ್ಟಪಡ್ತಿದ್ಲು. ಮನೆಯವರಿಗೆ ಹೆದರಿ ವೆಂಕಟೇಶನ ಜೊತೆ ಮದುವೆಗೆ ಒಪ್ಕೊಂಡಿದ್ಲು. ಆದ್ರೆ ಕೊನೆ ಕ್ಷಣದಲ್ಲಿ ರಾಮ್ನ ಮರೆಯೋಕೆ ಆಗದೆ ಅವನ ಜೊತೆ ಓಡಾಗಿದ್ದಾಳೆ ಅನ್ನೋದು ರಶ್ಮಿ ಪೋಷಕರಿಗೆ ಗೊತ್ತಾಗಿತ್ತು. ಲವ್ ವಿಚಾರ ಕನ್ಫರ್ಮ್ ಆಗ್ತಿದ್ದಂತೆ ಮಗಳನ್ನ ಹುಡುಕೋದು ವ್ಯರ್ಥ ಅಂತ ಅವಳ ತಂದೆ ತಾಯಿ ಸುಮ್ನಾಗಿದ್ರು. ಇನ್ನು ರಾಮ್ ಜೊತೆ ಮನೆ ಬಿಟ್ಟು ಬಂದಿದ್ದ ರಶ್ಮಿ ಚೆನ್ನೈ ಸೇರಿದ್ಲು. ಅಲ್ಲಿಗೆ ಹೋಗ್ತಿದ್ದಂತೆ ನಾವು ಮದುವೆಯಾಗೋಣ ಅಂತ ಅಂದಿದ್ಲು. ಆದ್ರೆ ರಾಮ್ ಈಗೇನು ಅರ್ಜೆಂಟು, ಮೊದಲು ನಾವಿರೋದಕ್ಕೆ ಒಂದು ಮನೆ ಮಾಡೋಣ, ನನಗೆ ಒಳ್ಳೆ ಕೆಲಸ ಸಿಕ್ಲಿ, ಸ್ವಲ್ಪ ಹಣ ಸಂಪಾದನೆ ಮಾಡಿದ್ಮೇಲೆ ಇಬ್ರು ಮದುವೆಯಾಗೋಣ ಅಂತ ಹೇಳಿದ್ದ. ರಾಮ್ ಹೇಳೋದ್ರಲ್ಲೂ ತಪ್ಪಿಲ್ಲ ಅಂತ ಅನ್ಸಿ ರಶ್ಮಿ ಕೂಡ ಅದಕ್ಕೆ ಸರಿ ಅಂದಿದ್ಲು. ಇಬ್ರು ಒಂದು ಮನೆ ಬಾಡಿಗೆ ತಗೊಂಡು ಜೀವನ ಮಾಡೋಕೆ ಶುರು ಮಾಡಿದ್ರು. ಯಾರೇ ಕೇಳಿದ್ರು ನಾವಿಬ್ರು ಗಂಡ ಹೆಂಡತಿ ಅಂತಾನೆ ಹೇಳ್ತಿದ್ಲು. ಹೀಗೆ ತುಂಬಾ ದಿನಗಳ ಕಾಲ ಜೊತೆಯಲ್ಲಿದ್ದ ರಾಮ್ ಮತ್ತೆ ರಶ್ಮಿ ಮದುವೆ ಆಗದಿದ್ರು ಗಂಡ ಹೆಂಡತಿಯಂತೆ ತಮ್ಮ ಆಸೆಗಳನ್ನೆಲ್ಲ ಪೂರೈಸಿಕೊಂಡಿದ್ರು. ಸಿಕ್ಕಿದ್ದೆ ಚಾನ್ಸ್ ಅಂತ ರಾಮ್ ರಶ್ಮಿಯ ರಸಾಯನವನ್ನೆಲ್ಲ ಹೀರಿಬಿಟ್ಟಿದ್ದ. ನಾನು ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ರೆ ರಾವಣ ಅನ್ನೋ ತರ ರಾಮನ ಮುಖವಾಡ ಹಾಕಿದ್ದ ರಾಮ್ ಕಾಮದ ವಿಚಾರ ಬರ್ತಿದ್ದಂತೆ ರಾವಣನಾಗಿ ಬಿಡ್ತಿದ್ದ. ಮೋಹ ವ್ಯಾಮೋಹ ಬಿಟ್ರೆ ಪ್ರೇಮದ ಅರ್ಥವೇ ಗೊತ್ತಿಲ್ಲದ ವ್ಯಕ್ತಿ ಇವನಾಗಿದ್ದ. ಅದ್ಯಾವ ಗುಣ ನೋಡಿ ಇವನನ್ನ ರಶ್ಮಿ ಲವ್ ಮಾಡಿದ್ಲೋ ಗೊತ್ತಿಲ್ಲ. ಪ್ರೀತಿ ಅನ್ನೋ ನಾಟಕದಲ್ಲಿ ಅವಳ ಹತ್ರ ಸುಖ ಪಡಿಬೇಕು ಅನ್ನೋದೇ ಅವನ ಗುರಿಯಾಗಿತ್ತು. ಆಗ್ಲೇ ರಶ್ಮಿ ಬಯಸದೆ ಬಂದ ಭಾಗ್ಯ ಅನ್ನೋ ಥರ ಮದುವೆ ಮನೆಯಿಂದ ಓಡಿ ಬಂದಿದ್ಲು. ಸಿಕ್ಕಿದ್ದೆ ಚಾನ್ಸ್ ಅಂತ ರಾಮ್ ರಶ್ಮಿಯನ್ನ ಹಿಂಡಿ ಹೀರಿ ಬಿಟ್ಟಿದ್ದ. ಮಂಚದ ಮೇಲೆ ಸುಖ ಪಡೆಯುವ ಉದ್ದೇಶದಿಂದಲೇ ರಾಮ್ ರಶ್ಮಿಯನ್ನ ಚೆನ್ನೈಗೆ ಕರ್ಕೊಂಡು ಬಂದು ಮದುವೆಯಾಗೋಣ ಅಂತ ಭರವಸೆ ಕೊಟ್ಟು ಅವಳ ಜೊತೆ ಜೀವನ ಮಾಡ್ತಿದ್ದ. ಆದ್ರೆ ಇದೇನು ಅರಿಯದ ರಶ್ಮಿ ರಾಮ್ ಒಳ್ಳೆಯವನು ಅಂತ ನಂಬಿದ್ಲು. ಮದುವೆಯಾಗದೆ ಇದ್ರು ಇಬ್ರು ಪ್ರತಿದಿನ ಶೃಂಗಾರದಲ್ಲಿ ಮುಳುಗಿ ತೇಲ್ತಿದ್ರು. ಹೀಗೆ ದಿನಗಳು ಕಳೆದಿದ್ವು. ಆಗ್ಲೇ ರಾಮ್ಗೆ ರಶ್ಮಿ ಬೋರ್ ಆಗಿದ್ಲು. ಪ್ರತಿದಿನ ಮದುವೆ ಮಾತನಾಡ್ತಿದ್ದ ರಶ್ಮಿ ಮುಂದೆ ಒಂದು ದಿನ ತನ್ನ ನಿಜವಾದ ಮುಖವನ್ನ ತೋರಿಸಿದ್ದ. ಅಯ್ಯೋ ಬೆಪ್ಪು ತಕಡಿ, ನಿನ್ಗೆ ಇನ್ನೂ ಅರ್ಥವಾಗಿಲ್ವಾ? ನಿನ್ನ ಮದುವೆಯಾಗೋದಕ್ಕೆ ನನಗೆ ಇಷ್ಟ ಇಲ್ಲದೆ ಇರೋದಕ್ಕೆ ಇಷ್ಟು ದಿನ ಮದುವೆನ ಮುಂದಕ್ಕೆ ಹಾಕ್ತಾ ಬಂದಿದ್ದು. ನಂಗೆ ನಿನ್ನ ಮದುವೆಯಾಗೋ ಆಸೆ ಇಲ್ಲ. ನಿನ್ನ ಮೇಲೆ ಇದ್ದ ಕಾಮದಾಹವನ್ನೆಲ್ಲ ನಾನು ತೀರಿಸ್ಕೊಂಡಿದ್ದೀನಿ. ನಿನ್ನ ಮದುವೆಯಾಗೋ ಉದ್ದೇಶ ನಂಗಿಲ್ಲ. ಇನ್ಮೇಲಿಂದ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಂತ ಹೇಳಿ ರಾಮ್ ರಶ್ಮಿಗೆ ಗುಡ್ ಬೈ ಹೇಳಿ ಹೊರಟೆ ಹೋಗಿದ್ದ. ರಾಮ್ ಕೊಟ್ಟ ಶಾಕ್ಗೆ ರಶ್ಮಿ ದಂಗಾಗಿದ್ಲು. ತಾನಿಷ್ಟಪಟ್ಟ ವ್ಯಕ್ತಿಯ ನಿಜ ಸ್ವರೂಪ ಗೊತ್ತಾಗೋದ್ರೊಳಗೆ ನನ್ನ ಸರ್ವಸ್ವವನ್ನು ಕಳ್ಕೊಂಡೆ ಅಂತ ಕಣ್ಣೀರು ಹಾಕಿದ್ಲು. ನಿಶ್ಚಯವಾಗಿದ್ದ ಮದುವೆ ಬಿಟ್ಟು ರಾಮ್ನ ನಂಬಿ ಬಂದ್ರೆ ಅವನು ಅವಳನ್ನ ಬಳಸ್ಕೊಂಡು ಕೈ ಬಿಟ್ಟಿದ್ದ. ಮುಂದೇನು ಅಂತ ದಾರಿ ಕಾಣದೆ ರಶ್ಮಿ ಕುಸಿದು ಕೂತಿದ್ಲು. ಕೊನೆಗೆ ಮನೆಗೆ ಹೋಗಿ ತಂದೆ ತಾಯಿ ಕಾಲಿಗೆ ಬಿದ್ದು ಕ್ಷಮೆ ಕೇಳೋಣ ಅಂತ ಅನ್ಕೊಂಡಿದ್ಲು. ಆದ್ರೆ ಅಪ್ಪನ ಕೋಪ ನೆನಪಾಗಿ ನಾನು ಮಾಡಿರೋ ತಪ್ಪಿಗೆ ಅವರು ಈ ಜನ್ಮದಲ್ಲಿ ಕ್ಷಮಿಸಲ್ಲ ಅಂತ ಅನ್ಕೊಂಡು ಸುಮ್ಮನಾಗಿದ್ಲು. ರಶ್ಮಿ ಅವಳ ತಂದೆಯನ್ನ ಫೇಸ್ ಮಾಡೋ ಧೈರ್ಯ ಇಲ್ಲದೆ ತನ್ನ ಹತ್ತಿರದ ರಿಲೇಷನ್ ಒಬ್ಬರ ಮನೆಗೆ ಹೋಗಿದ್ಲು. ಅವರ ಹತ್ತಿರ ನಡೆದ ಘಟನೆ ಎಲ್ಲ ಹೇಳಿದ್ಲು. ಇದನ್ನ ನಮ್ಮ ಮನೆಯವರಿಗೆ ಹೇಳ್ಬೇಡಿ ಅಂತಾನು ಬೇಡ್ಕೊಂಡಿದ್ಲು. ಅವರು ಆಕೆಗೆ ಸಮಾಧಾನ ಮಾಡಿ ಯಾರಿಗೂ ಹೇಳೋದಿಲ್ಲ ಅಂತ ಭರವಸೆ ಕೊಟ್ಟಿದ್ರು. ಹೀಗೆ ಒಂಟಿಯಾಗಿದ್ದ ರಶ್ಮಿ ಜೀವನಕ್ಕೆ ಎಂಟ್ರಿ ಕೊಟ್ಟಿದ್ದು ವೆಂಕಟೇಶ್ ತಮ್ಮ ವಿನೋದ್. ಶುರುವಿನಲ್ಲಿ ಇವನ ಹೆಸರನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದ್ದೆ ಅಲ್ವಾ, ಇಲ್ಲಿಂದ ಇವನ ಸ್ಟೋರಿ ಶುರುವಾಗುತ್ತೆ ನೋಡಿ. ಯಾಕಂದ್ರೆ ಇವನ ಎಂಟ್ರಿಯಿಂದಲೇ ರಶ್ಮಿ ಜೀವನ ಸರ್ವನಾಶವಾಗಿದ್ದು. ಯಾವಾಗ ರಶ್ಮಿ ತನ್ನ ಅಣ್ಣನ ಜೊತೆ ಮದುವೆ ಫಿಕ್ಸ್ ಮಾಡ್ಕೊಂಡು ಬೇರೊಬ್ಬನ ಜೊತೆ ಓಡೋಗಿದ್ಲು, ಆಗಿಂದ ವಿನೋದ್ಗೆ ಈ ರಶ್ಮಿ ಮೇಲೆ ದ್ವೇಷ ಉಂಟಾಗಿತ್ತು. ನಮ್ಮ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ಲು ಅಂತ ಆಕೆ ಮೇಲಿದ್ದ ಕೋಪ ಪ್ರತೀಕಾರ ಬಯಸಿತ್ತು. ಅದೇ ಸಮಯಕ್ಕೆ ರಶ್ಮಿ ರಿಲೇಟಿವ್ ಒಬ್ಬರ ಮನೆಯಲ್ಲಿ ಇರೋ ವಿಚಾರ ಅವನಿಗೆ ಗೊತ್ತಾಗಿತ್ತು. ಹಾಗೆ ಗೊತ್ತಿರೋರ ಹತ್ರ ರಶ್ಮಿ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಅವಳಿಗೆ ಕಾಲ್ ಮಾಡಿದ್ದ. ನಾನು ರಾಮ್ ಫ್ರೆಂಡ್, ನಿಮ್ಮ ಇಬ್ಬರ ಬಗ್ಗೆ ಮಾತಾಡ್ಬೇಕಿತ್ತು, ಒಂದು ಸಲ ಭೇಟಿಯಾಗ್ತೀರಾ ಅಂತ ಕೇಳಿದ್ದ.
ರಾಮ್ ಹೆಸರು ಕೇಳ್ತಿದ್ದಂತೆ ರಶ್ಮಿ ಮನಸ್ಸಲ್ಲಿ ಮತ್ತೆ ಹೊಸ ಆಸೆ ಚಿಗುರೊಡೆದಿತ್ತು. ಮನಸ್ಸು ಬದಲಾಯಿಸಿ ಮತ್ತೆ ನನ್ನ ಮದುವೆ ಆಗ್ಬೋದು ಅಂತ ಅನ್ಕೊಂಡಿದ್ಲು ರಶ್ಮಿ. ಇದನ್ನ ಡೈರೆಕ್ಟ್ ಆಗಿ ಹೇಳೋಕೆ ಆಗದೆ ಫ್ರೆಂಡ್ ಮೂಲಕ ಕಾಲ್ ಮಾಡಿಸಿದಾನೆ. ಬಹುಶಃ ನನ್ನ ಮದುವೆ ಆಗೋಕೆ ಒಪ್ಪಿದ್ದಾನೆ ಅನ್ನೋ ಹೊಸ ಆಶಾ ಭಾವನೆ ರಶ್ಮಿಗೆ ಮೂಡಿತ್ತು. ಸರಿ ಅಂತ ಹೇಳಿ ವಿನೋದ್ ಹೇಳಿದ್ದ ತೇನ್ಕಾಸಿಯ ಕಡೆಯಂ ಹತ್ರ ಇರೋ ಅರಣ್ಯ ಪ್ರದೇಶದ ಒಂದು ಜಾಗಕ್ಕೆ ರಶ್ಮಿ ಹೋಗಿದ್ಲು. ರಾಮ್ ಮೇಲಿದ್ದ ಹುಚ್ಚು ಪ್ರೀತಿ ಅವಳು ಆ ಕಾಡಿನ ಹತ್ರ ಹೋಗೋಕೆ ಕಾರಣವಾಗಿತ್ತು. ರಶ್ಮಿ ಅಲ್ಲಿಗೆ ಬರ್ತಿದ್ದಂತೆ ತನಗೆ ಮದುವೆ ನಿಶ್ಚಯವಾಗಿದ್ದ ವೆಂಕಟೇಶ್ ತಮ್ಮ ವಿನೋದ್ನ ನೋಡಿ ಅವಳಿಗೆ ಶಾಕ್ ಆಗಿತ್ತು. ವಿನೋದ್ ಜೊತೆ ಅವನ ಸ್ನೇಹಿತ ಕೂಡ ಇದ್ದ. ಶಾಕ್ ನಲ್ಲಿದ್ದ ರಶ್ಮಿ ಮೇಲೆ ವಿನೋದ್ ಮತ್ತೆ ಆತನ ಸ್ನೇಹಿತ ಅಟ್ಯಾಕ್ ಮಾಡಿದ್ರು. ರಶ್ಮಿ ಅವರಿಬ್ಬರಿಂದ ತಪ್ಪಿಸ್ಕೊಳ್ಳೋಕೆ ಎಷ್ಟೇ ಪ್ರಯತ್ನ ಮಾಡಿದ್ರು ಸಾಧ್ಯವಾಗ್ಲಿಲ್ಲ. ಮದುವೆ ನಿಶ್ಚಯವಾದ್ಮೇಲೆ ಓಡೋಗಿ ನಮ್ಮ ಫ್ಯಾಮಿಲಿ ಮರ್ಯಾದೆ ತೆಗೀತೀಯ, ನಿನ್ನಂತವಳಿಗೆ ಸಾವೇ ಶಿಕ್ಷೆ, ನಿನ್ನ ಕೊಂದ್ರೆ ನಿನ್ನ ಸೇಡು ತೀರೋದು ಅಂತ ವಿನೋದ್ ರಶ್ಮಿಯ ಪ್ರಾಣವನ್ನ ತೆಗೆದಿದ್ದ. ಅವಳನ್ನ ಕೊಂದ ಜಾಗದಲ್ಲೇ ಅವಳ ಶವವನ್ನ ಎಸೆದು ಪರಾರಿಯಾಗಿದ್ದ. ರಶ್ಮಿ ನಾಪತ್ತೆಯಾಗಿದ್ದಾಳೆ ಅಂತ ಅಪ್ಪ ಕೊಟ್ಟಿದ್ದ ಕೇಸ್ನ ಪೊಲೀಸರು ಇನ್ನೂ ಕ್ಲೋಸ್ ಮಾಡಿರ್ಲಿಲ್ಲ. ಆಗಾಗ ಅವಳನ್ನ ಪತ್ತೆ ಮಾಡೋಕೆ ಟ್ರೈ ಮಾಡ್ತಾನೆ ಇದ್ರು. ಇನ್ನು ಕಾಡಿನ ಹತ್ರ ಒಂದು ಶವ ಸಿಕ್ಕಿದೆ ಅನ್ನೋ ವಿಚಾರ ತಿಳಿದು ಅಲ್ಲಿಗೆ ಹೋದ ಪೊಲೀಸರಿಗೆ ಅದು ತಾವು ಹುಡುಕ್ತಿದ್ದ ರಶ್ಮಿ ಅನ್ನೋ ಹುಡುಗಿಯದ್ದು ಅಂತ ಗೊತ್ತಾಗಿತ್ತು. ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ ಮೇಲೆ ಇದು ಕೊಲೆ ಅಂತ ಬಯಲಾಗಿತ್ತು. ಹಂತಕನ ಬೆನ್ನು ಬಿದ್ದ ಪೊಲೀಸರಿಗೆ ವಿನೋದ್ ಹೆಸರು ಕೇಳಿ ಬಂದಿತ್ತು. ಕೂಡ್ಲೆ ಅವನನ್ನ ಕರ್ಕೊಂಡು ಬಂದು ಬೆಂಡೆತ್ತಿದಾಗ ಫ್ಯಾಮಿಲಿ ಮಾನ ಕಳೆದ್ಲು ಅಂತ ನಾನೇ ಕೊಲೆ ಮಾಡಿದ್ದಾಗಿ ಆತ ಒಪ್ಕೊಂಡಿದ್ದ. ಇನ್ನು ಕೊಲೆಗೆ ಸಹಾಯ ಮಾಡಿದ ವಿನೋದ್ ಸ್ನೇಹಿತನನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಒಟ್ಟಾರೆ ತಾನು ಪ್ರೀತಿಸ್ತಿರೋ ಹುಡುಗ ಎಂತವನು ಅಂತ ತಿಳ್ಕೊಳ್ದೆ ರಶ್ಮಿ ಎಡವಿದ್ಲು. ಅಲ್ಲದೆ ಪ್ರೀತಿ ವಿಚಾರನ ಮನೆಯವರಿಗೆ ಹೇಳ್ದೆ ಹಸೆಮಣೆ ಏರಬೇಕಿದ್ದ ಹುಡುಗಿ ದುಡುಕಿನ ನಿರ್ಧಾರ ತಗೊಂಡು ಹಲವು ಅವಾಂತರಕ್ಕೆ ಕಾರಣವಾಗಿದ್ಲು. ಇವಳು ತಗೊಂಡ ಒಂದು ನಿರ್ಧಾರದಿಂದ ಇತ್ತ ಅವಳ ತಂದೆ ತಾಯಿ, ಅತ್ತ ವೆಂಕಟೇಶ್ ಮತ್ತೆ ಅವನ ಫ್ಯಾಮಿಲಿ ಅವಮಾನಕ್ಕೆ ಒಳಗಾಗಿತ್ತು. ಲವ್ ಮಾಡೋದು ತಪ್ಪಲ್ಲ, ಆದ್ರೆ ತಾನು ಲವ್ ಮಾಡೋ ಹುಡುಗ ಅಥವಾ ಹುಡುಗಿ ಕ್ಯಾರೆಕ್ಟರ್ ಎಂಥದ್ದು ಅಂತ ತಿಳ್ಕೊಳ್ದೆ ಬರೀ ದೇಹ ಬಾಧೆ ತೀರಿಸ್ಕೊಳ್ಳೋಕೆ ಲವ್ ಮಾಡಿದ್ರೆ ರಶ್ಮಿಗೆ ಬಂದ ಗತಿನೇ ಎಲ್ರಿಗೂ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.